ನಿನ್ನೆ ಬಿಜೆಪಿ ಮುಖಂಡ ಮತ್ತು ವಕೀಲರಾದಂತಹ ದೇವರಾಜೇಗೌಡರು ಒಂದು ಮಾತನ್ನ ಹೇಳ್ತಾರೆ. Prajwal Revanna ಅವರ ವಿಡಿಯೋಗಳು ನನಗೆ ಈ ಹಿಂದೆನೆ ಸಿಕ್ಕಿದ್ವು, ಕೆಲವು ತಿಂಗಳುಗಳ ಹಿಂದೆನೆ ಸಿಕ್ಕಿತ್ತು. ಈ ಬಗ್ಗೆ ನಾನು ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರಿಗೂ ಮತ್ತು ಹಲವಾರು ಬಿಜೆಪಿ ನಾಯಕರಿಗೂ ಕೂಡ ತಿಳಿಸುವ ಪ್ರಯತ್ನ ಪಟ್ಟಿದ್ದೆ, ಪತ್ರವನ್ನ ಸಹ ಬರೆದು ಹೇಳಿದ್ದೆ. ಆದ್ರೂ ಕೂಡ ಅದನ್ನ ಲೆಕ್ಕಿಸದೆ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ರು ಅಂತ. ಇನ್ನು ಈ ಮಾತಿಗೆ ತಿರುಗೇಟನ್ನ ಕೊಟ್ಟಿದ್ದಂತಹ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ನನಗೆ ಯಾವುದೇ ಪತ್ರವೂ ಬಂದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಇಷ್ಟು ದಿನಗಳ ಹಿಂದೆಯೇ ಗೊತ್ತಾಗಿತ್ತು ಅನ್ನೋ ಹಾಗಿದ್ರೆ ಯಾವುದೇ ಕ್ರಮವನ್ನ ಯಾಕೆ ತೆಗೆದುಕೊಂಡಿಲ್ಲ ಅಂತ ಪ್ರಶ್ನೆ ಸಹ ಮಾಡಿದ್ದಾರೆ. ಆ ವಿಡಿಯೋಗಳ ಬಗ್ಗೆ ಅಥವಾ Prajwal Revanna ವಿಡಿಯೋಗಳ ಮೇಲೆ ನನಗೆ ಪತ್ರ ಕಳುಹಿಸಲಾಗಿದೆ ಎಂಬ ವಕೀಲ ದೇವರಾಜೇಗೌಡರ ಹೇಳಿಕೆಗೆ ಸಂಪೂರ್ಣವಾಗಿ ಸುಳ್ಳು ಅಂತ, ಯಾವುದೇ ಪತ್ರ ನನಗೆ ಬಂದಿಲ್ಲ, ನನಗೆ ತಲುಪಿಲ್ಲ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಆ ಮಾತನ್ನ ಪೂರ್ತಿಯಾಗಿ ತಳ್ಳಿ ಹಾಕಿದ್ದಾರೆ. ಈ ಸಂಬಂಧ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದಂತಹ ಅವರು ಉಪಮುಖ್ಯಮಂತ್ರಿ DK Shivakumar ಅವರ ತಿಂಗಳಿನಿಂದ ವಿಡಿಯೋಗಳ ಬಗ್ಗೆ ತಿಳಿದಿದ್ದಾರೆ ಎಂದು ಒಪ್ಪಿಕೊಂಡಿದ್ದಾರೆ. ಆದ್ರೆ ಅವುಗಳನ್ನ ಸಾರ್ವಜನಿಕಗೊಳಿಸೋದಿಕ್ಕೆ ಚುನಾವಣೆ ಬರೋವರೆಗೂ ಯಾಕೆ ಕಾಯ್ತಾ ಇದ್ರು? ಅವರಿಗೆ ವಿಡಿಯೋಗಳ ಬಗ್ಗೆ ತಿಳಿದಿದ್ರೆ ಕಾಂಗ್ರೆಸ್ ಸರ್ಕಾರ ತಕ್ಷಣ ತನಿಖೆ ಯಾಕೆ ಆದೇಶ ಮಾಡಲಿಲ್ಲ, ಚುನಾವಣೆಗೆ ಯಾಕೆ ಕಾಯ್ತಾ ಇದ್ರು ಅಂತ ಅವರು ಪ್ರಶ್ನೆಗಳನ್ನ ಹಾಕಿದ್ದಾರೆ. ಈ ಚುನಾವಣೆ ಸಂದರ್ಭವೇ ಹಾಗೆ ನಾಯಕರ ನಾಲಿಗೆಯನ್ನ ಹರಿಬಿಡೋದಕ್ಕೆ ಒಂದ್ ರೀತಿ ಅನಿವಾರ್ಯ ಮಾಡ್ಬಿಡತ್ತೆ. ಇದೀಗ ಅದೇ ರೀತಿ ಪ್ರಚಾರದ ಭರಾಟೆಯಲ್ಲಿಯೋ ಅಥವಾ ದ್ವೇಷದ ಭರಾಟೆಯಲ್ಲಿಯೋ ರಾಜು ಕಾಗೆ ಅನ್ನುವಂಥವ್ರು ಇದೀಗ ಮೋದಿ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಮೋದಿ ಒಂದ್ ವೇಳೆ ಸತ್ತು ಹೋದ್ರೆ PM ಆಗೋರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ ಶಾಸಕ ರಾಜು ಕಾಗೆ ಅವರು. ಇನ್ನು ಈ ಮಾತಿಗೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ತೀರ್ಕೊಂಡ್ರೆ ದೇಶದಲ್ಲಿ ಮುಂದೆ ಯಾರು ಪ್ರಧಾನಿ ಆಗೋದೇ ಇಲ್ವಾ ಅಂತ ಅವರು ಹೇಳುವ ಮೂಲಕ ಕಾಂಗ್ರೆಸ್ ಹಿರಿಯ ಶಾಸಕ ರಾಜು ಕಾಗೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಬೆಳಗಾವಿಯ ಕಾಗವಾಡ ತಾಲೂಕಿನ ಮಮದಾಪುರ ಗ್ರಾಮದಲ್ಲಿ ನಡೆದಂತಹ ಚುನಾವಣಾ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಮಾತನಾಡುವ ವೇಳೆ ಮೋದಿ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಮೋದಿ ತೀರ್ಕೊಂಡ್ರೆ ಈ ದೇಶದಲ್ಲಿ ಮುಂದೆ ಪ್ರಧಾನಿ ಆಗೋರು ಇಲ್ವಾ? ಮೋದಿ ತೀರ್ಕೊಂಡ್ರೆ 140 ಕೋಟಿ ಜನಸಂಖ್ಯೆಯಲ್ಲಿ ಪ್ರಧಾನಿ ಅಭ್ಯರ್ಥಿಯೇ ಇಲ್ವಾ ಎಂದು ಅವರು ಪ್ರಶ್ನೆ ಮಾಡಿದ್ದಾರೆ. ಈಗಿನ ಯುವಕರು ಮೋದಿ ಮೋದಿ ಅಂತಾರೆ, ಮೋದಿನ ತೆಗೆದುಕೊಂಡೆ ನೆಕ್ತೀರಾ? ರಾಜ್ಯದಲ್ಲಿ ಮತದಾರರು ಕಾಂಗ್ರೆಸ್ ಸರ್ಕಾರ ಬೇಕು ಅಂತಾರೆ, ಆದ್ರೆ ಕೇಂದ್ರದಲ್ಲಿ ಮಾತ್ರ ಮೋದಿನೇ ಇರಬೇಕು ಅಂತಾರೆ. ಮೋದಿ ಇಲ್ಲಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನ ಕೇಳೋದಿಲ್ಲ, ನಿಮಗೇನಾದ್ರೂ ಸಮಸ್ಯೆ ಆದ್ರೆ ಮೋದಿ ಬರೋದಿಲ್ಲ, ಇಲ್ಲಿ ನಾವೇ ನಿಮ್ಮ ಸಮಸ್ಯೆಯನ್ನ ಆಲಿಸಬೇಕು, ಅದನ್ನ ಬಗೆಹರಿಸಬೇಕು. ನರೇಂದ್ರ ಮೋದಿ ಅವರು 3,000 ಕೋಟಿ ವಿಮಾನದಲ್ಲಿ ಓಡಾಡ್ತಾರೆ, 4 ಲಕ್ಷ ರೂಪಾಯಿ ಬೆಲೆ ಬಾಳುವ ಸೂಟ್ಗಳನ್ನ ಹಾಕಿಕೊಳ್ತಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. Prajwal Revanna ಅವರ ಅಶ್ಲೀಲ ವಿಡಿಯೋಗಳು ಅಂತ ಏನ್ ಹೇಳಲಾಗ್ತಾ ಇದೆ, ಆ ವಿಡಿಯೋಗಳು ಹರಿಬಿಡ್ತಾ ಇದ್ದ ಹಾಗೆ ಎಲ್ಲರೂ ಕೂಡ HD Kumaraswamy ಮತ್ತು HD ದೇವೇಗೌಡರ ಮೇಲೆ ಮುಗಿಬಿದ್ದಿದ್ದಾರೆ. ಹೀಗಿರಬೇಕಾದ್ರೆ ತುಂಬಾ ಅಸಮಾಧಾನಗೊಂಡಿದ್ದಾರೆ HD Kumaraswamy ಅವರು. ಈಗ ಅದೇ ಅಸಮಾಧಾನದಲ್ಲಿ ರಾಕೇಶ್ ಸಿದ್ದರಾಮಯ್ಯ ಅವರ ಪ್ರಕರಣವನ್ನ ಕೆದಕಿದ್ದಾರೆ HD Kumaraswamy ಅವರು. ಅವರು ಹೇಳಿದ್ದೇನು ಅಂತ ನೋಡೋದಾದ್ರೆ, ವಿದೇಶ ಪ್ರವಾಸಕ್ಕೆ ತೆರಳಿದ್ದ ಸಂದರ್ಭದಲ್ಲಿ ಮೃತಪಟ್ಟಿದ್ದ ರಾಕೇಶ್ ಸಿದ್ದರಾಮಯ್ಯ ವಿಚಾರ 8 ವರ್ಷದ ಬಳಿಕ ಮತ್ತೆ ಚರ್ಚೆಗೆ ಬಂದಿದೆ. Prajwal Revanna ಪ್ರಕರಣದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸುವ ಭರದಲ್ಲಿ ಮಾಜಿ ಸಿಎಂ HD Kumaraswamy ಅವರು ಪರೋಕ್ಷವಾಗಿ ಸಿದ್ದರಾಮಯ್ಯ ಪುತ್ರನ ವಿಚಾರವನ್ನ ಕಿಟಕಿದ್ದಾರೆ. ಅಂದು ಸಿದ್ದರಾಮಯ್ಯ ಕುಟುಂಬದ ಮಾನ ಉಳಿಸಿದ್ದು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಂದಿನ ವಿದೇಶಾಂಗ ಸಚಿವರಾಗಿದ್ದಂತಹ ಸುಷ್ಮಾ ಸ್ವರಾಜ್ ರವರು. ಆದ್ರೆ ಈಗ ಪ್ರಜ್ವಲ್ ಪ್ರಕರಣದಲ್ಲಿ ಮೋದಿ ಹೆಸರನ್ನ ಉಲ್ಲೇಖ ಮಾಡ್ತಾ ಇರೋದು ಸರಿಯಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಈ ಮೂಲಕ ತಮ್ಮ ಮನಸ್ಸಲ್ಲಿರುವಂತಹ ಅಸಮಾಧಾನವನ್ನ ಈ ರೀತಿ ಆಚೆ ಹಾಕಿದ್ದಾರೆ.